ಅರಣ್ಯದಲ್ಲಿ ಜಾನುವಾರುಗಳನ್ನು ಮೇಯಿಸುವಂತಿಲ್ಲ ಎಂಬ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರ ಆದೇಶವನ್ನು ಖಂಡಿಸಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಇಂದು ಪ್ರತಿಭಟನೆ ನಡೆಸಲಾಯಿತು. ನಗರದ ಬಿಆರ್ಟಿ ಅರಣ್ಯಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಜಮಾಯಿಸಿದ್ದ ರೈತರು ಸರ್ಕಾರ ಹಾಗೂ ಅರಣ್ಯ ಸಚಿವರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು. ಬಿಆರ್ಟಿ ಉಪ ಸಂರಕ್ಷಣಾಧಿಕಾರಿ ಶ್ರೀಪತಿ ಅವರನ್ನು ರೈತ ಮುಖಂಡರು ಕೆಲಕಾಲ ತರಾಟೆಗೆ ತೆಗೆದುಕೊಂಡರು. ಪ್ರತಿಭಟನೆಯಲ್ಲಿ ಸಂಘದ ಗೌರವಾಧ್ಯಕ್ಷ ಅಂಡುವಿನಹಳ್ಳಿ ಎಚ್ಎಸ್ ರಾಜು, ಜಿಲ್ಲಾಧ್ಯಕ್ಷ ಹಾಲಿನ ನಾಗರಾಜ್ ಒಳಗೆರೆ ಗಣೇಶ್, ಕೆರೆಹುಂಡಿ ರಾಜಣ್ಣ, ಅಂಡುವಿನಹಳ್ಳಿ ಮಹೇಶ್, ದೇವಣ್ಣ, ಮಲಿಯೂರು ಮಹೇಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ಕಾರ ಲೋಟಿಗೆ ನಾವು, ಬೂಟಿಗೆ ನಾವು, ಜೈಲಿಗೆ ನಾವು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಹೇಳಿ ಅಲ್ಲ, ನಾನೇ ಓದ್ಬೇಕು.
ನೀವು ಓದ್ಕೊಳ್ಳಿ.
ನೀವು ನಿಮ್ ಜವಾಬ್ದಾರಿಯುತವಾಗಿ, ನೀವು ನಿಮ್ಮ ಜವಾಬ್ದಾರಿಯುತವಾಗಿ ಎಂಟು ಗಂಟೆ ಒಳಗಡೆನೆ ಮೂರು ಮೂರುವರೆಗಿದ್ರೆ ನಾವು ಒಪ್ಕೋಬೋದಾಗಿತ್ತು.
ನೋಡಿ ಸರ್, ಇದು ನಿಮಗೆ ಕೊಡ್ತಾ ಇದ್ದೀವಿ. ಜನಕುಮಾರಿ
ಮೂರುವರೆ ಮೀರಿದ ಮೇಲೆ ಹೋಗಿದಿರಲ್ಲ ನೀವು, ಕಳಿಸಿದ್ರಲ್ಲ ನೀವು. ಅಕ್ರಮತನ ಇದು. ನಿಮ್ಗೆ ಓದಕ್ ಬರಲ್ವಾ? ಓದಕ್ ಮತ್ತೆ ಓದಿ ಮತ್ತೆ ನೀವು ಅದನ್ನ ಅಲ್ಲಲ್ಲ ಏನ್ ಸರ್, ಏನ್ ಪ್ರೆಷರ್ ಮಾಡಬಾರ್ದು?
ಓದಕ್ಕೆ ಬರ್ತದೆ, ಈಗ ಹೇಳ್ತಾರೆ ಅವರು. ನೋಡಿ, ನೀವು ಪ್ರೆಷರ್ ಮಾಡಬೇಡಿ. ಇದು ನೀವು ನೋಡಿ, ನೀವು ಬಂದಿದ್ದೀರಿ, ನಿಮ್ಮ ಅಹವಾಲು ನೀವು ಕೇಳಿದ್ದು ಕೊಡ್ತಾ ಇದ್ದೀವಿ.
ನಿಮ್ಮ ಜವಾಬ್ದಾರಿಯಿಂದ ನೀವು ನಿರ್ವಹಣೆ ಮಾಡಿದ್ರೆ ಎಂಟು ಗಂಟೆಗೆ ಗೇಟ್ ಹಾಕಿದ್ರೆ ನಾವು ಒಪ್ಕೋತಿದೀವಿ ರೀ.
ಎಲ್ಲ ಕೊಟ್ಟಿದೆ, ಇದ್ರ ಇದ್ರ ಪ್ರಕಾರ ಕೊಟ್ಟಿದೆ, ಇದ್ರ ಪ್ರಕಾರ ಕೊಟ್ಟಿದೆ.
ಏನ್ ಧಮಕಿ ಹಾಕ್ತೀರಾ ಪ್ರೆಷರ್ ಮಾಡಬೇಡಿ ಅಂತ?
ಧಮಕಿ ಅಂತಲ್ಲ, ಇದ್ರ ಪ್ರಕಾರ ಕೊಟ್ಟಿದೆ.
ಏನ್ ನಿಮ್ ಕರ್ತವ್ಯಕ್ಕೆ ನಾವು ಅಡ್ಡಿಪಡಿಸಿ ಬರ್ತೀವ? ಕೇಸ್ ಹಾಕ್ತೀರೇನ್ರಿ? ಎಷ್ಟು ಕೇಸ್ ಹಾಕ್ತೀರಿ ನೀವು? ಎಷ್ಟು ಜೈಲ್ ಇದೆ ಅಂದ್ರೆ ನಿಮ್ದು ಏನ್ ಮಾಡಕ್ಕಾಗ್ತದೆ ನೀವು? ನಾವು ಕೇಳ್ತಾ ಇರೋದು, ಏ ನೀವು ಸಂಬಳ ತಗೋತೀರಿ, ನಿಮ್ ಜವಾಬ್ದಾರಿ ನಿರ್ವಹಣೆ ಮಾಡಿ ಅಂತ.
ಇದು ಟಿ ಇದೆ ತಗೊಳ್ಳಿ.
ನೀವು ನಿರ್ವಹಣೆ ಮಾಡಿದಿರಾ?
ಈಗ ಟಿ ಪಿ ನೀವು ಬರ್ಕೊಡ್ತೀನಿ ಅಂತ ಹೋದ್ರಿ ಅಲ್ವಾ?
ನಿಮ್ ಜವಾಬ್ದಾರಿಲಿ ನೀವು ಲೋಪ ಇರೋದ್ರಿಂದ ನಿಮ್ಗೆ ಹೇಳ್ತಾ ಇರೋದು ನಾವು.
ಬರ್ಕೊಡಿ. ಆಯ್ ಬಣ್ಣ ಇಲ್ಲಿ ಬರ್ಕೊಡ್ಲಿ, ಈಗ ಬರ್ಕೊಡ್ತೀನಿ ಅಂತ ಹೋಗಿರೋದು, ಟಿ ಪಿ ಕೊಡ್ತೀನಿ ಅಂತ ಹೋಗಿಲ್ಲ ನೀವು.
ಬರ್ತಾಗ ಮನೆ ಕೊಟ್ಟು ಕೊಟ್ಟು ಕಣ ನಿಮ್ಮ ಆಟೋ ನಿಮ್ಗೆ.
ವಿಡಿಯೋ ರೆಕಾರ್ಡ್ ಅದು. ನೀವು ಬರ್ಕೊಡ್ತೀನಿ ಅಂತ ಹೇಳಿರೋದು, ಬರ್ಕೊಡಿ ನೀವು.
ಏನ್ ಆಟ ಆಡ್ತೀರ ಆಟೋ ರೈತರ ಜೊತೆಲಿ?
ಎಂಟು ಗಂಟೆ ಬಿಟ್ಬಿಟ್ಟು ನೀರನ್ನ ಟಿ ಪಿ ತೋರ್ಸೋದು ಈಗ.
ನೀವು ಅವೆಲ್ಲ ಮಾಡ್ಬಿಡಪ್ಪ. ನೀವು ರೈತರ ಜೊತೆ ಆಟ ಗಿಟ್ಟ ಹೇಳೋದೆಲ್ಲ ಮಾಡ್ಬಿಡಿ. ನಾವು ಕೂಡ ಸಂಬಳ ತಗೊಂಡು ಜೀವನ ಮಾಡೋದು ನೀವು.
ಅವ್ರ ಸರ್ಕಾರ ನಮ್ದದ ಸರ್ ಅವರು.
ಏನ್ ತಿಳ್ಕೊಂಡಿದ್ದೀರಿ ನೀವು?
ನಮ್ ತೇಗಿನ ಮರ ನಮ್ಮ ಹೊಲದಲ್ಲಿ ನಾ ಕಟ್ ಮಾಡಕ್ಕೆ ಏಳು ವರ್ಷ ಬೇಕು ನಿಮ್ಗೆ.
ಏನ್ ಆಟ ಆಡ್ತೀರಾ ಆಟೋ ನೀವು?
ನಾಚಿಕೆ ಮಾತಾಡ್ಬೇಕು ನಾವು.
ಅಲ್ಲೇ ನನ್ನ ಮನೇಲಿ ತಲೆ ಸರ್, ಊರ್ದಲ್ಲಿ ನನ್ನ ಮನೆ ಹತ್ರ ಹತ್ತು ತೇಗಿನ ಮರದ, ಹತ್ತು ತೇಗಿನ ಮರ ತರೆಯಕ ಒಂದ್ ವರ್ಷ ಆಯ್ತು ಡಿಪಾರ್ಟ್ಮೆಂಟ್ ನಾನು ಅರ್ಜಿ ಕೊಟ್ಟು, ಪೊಲೀಸ್ ಡಿಪಾರ್ಟ್ಮೆಂಟ್ಗ, ಪಂಚಾಯತಿಗ, ನಿಮ್ ಡಿಪಾರ್ಟ್ಮೆಂಟ್ಗ.
ಏಯ್ ಇಲ್ಲಿ ಬೈಲಿ
ಇವತ್ತು ಅಳ್ಳಾಡಿಸ್ತಿದಾರೆ ನೀವು. ಸರ್ಕಾರ ನಿಮ್ದದ ಅಂತ. ರಾತ್ರಿನಾಗ ಎಣ್ಣೆ ಹೊಡೆಯಕ್ ಹೋಗಿದ್ ನಮ್ಮ ಕಾಡ್ಗ ಅದ್ರತ್ತಲ್ಲೇ ಬರ್ಕೊಳ್ಳಿ ನೆಮ್ಮದಿಯಾಗ. ಈಗ ನನ್ನ ನನ್ನ ಇಲ್ಲ ಸರ್, ನನ್ನ ಮನೆ ಹತ್ರ ಹತ್ತು ಮರಗಳು ಬೆಳೆದದ, ನನ್ನ ಮನೆಗೆ ಹತ್ತು ಗಿಡದ.
ಆಯ್ತು ಕೂತ್ಕ
ಈಗ ಎಲ್ಲ ಡಿಪಾರ್ಟ್ಮೆಂಟ್ ಕರ್ಕೊಂಡು ಹೋಗ್ತೀನಿ ಈಗ.
ನೋಡಿ ಸರ್, ನಾವು ಕೇಳ್ತಾ ಇರೋದು ನಿಮ್ಮನ್ನ ರಾತ್ರಿ ಎಂಟು ಗಂಟೆಗೆ ಅವಕಾಶ ಇದೆ. ಚೀಟಿಲಿ ಓದಿ ಸರ್. ಈಗ ಬ್ರದರ್ ಹೋಗಿ ತಡಪಲ್ಲಿ ಶಾಂತಿ.
ಪರಿಜ್ಞಾನ ಇಲ್ಲ ಅರಣ್ಯ ಸಚಿವರಿಗೆ. ಒಂದು ರೀತಿ ಐಲ್ ಪೈಲ್ನವ್ರು ಆಡ್ತಾರಲ್ಲ, ಹತ್ತಿದಾಗ ಇಳ್ದಾಗ ಅಂತಾರೆ ನಮ್ಮ ಹಳ್ಳಿಲಿ ಗಾದಿ, ಆ ರೀತಿ ಎತ್ತು ಇತ್ತು ಅಂತಂದ್ರೆ ಕೊಟೆ ಕಟ್ಟು ಅಂತ ಹೇಳ್ತಾರೆ. ಎಮ್ಮೆಗೆ ಜ್ವರ ಬಂದರೆ ಎತ್ತಿಗೆ ಬರೆ ಯಾಕು ಅಂತ. ಅಂಥ ಅವಿವೇಕಿತನದ ಹೇಳಿಕೆಗಳನ್ನು ಈ ಅರಣ್ಯ ಸಚಿವರು ಕೊಡ್ತಾ ಇದ್ದಾರೆ. ಒಂದು ಕಡೆ ಹೇಳ್ತಾರೆ ಅರಣ್ಯದೊಳಗಡೆ ಯಾರ ಪ್ರವೇಶ ದನ ಜಾನುವಾರುಗಳು ಮೇವು ಮೇಯಲಿಕ್ಕೆ ಬಿಟ್ಟರೆ ಸಾಂಕ್ರಾಮಿಕ ರೋಗ ಬರ್ತದೆ, ತೊಂದರೆ ಆಗ್ತದೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅವ್ರದೇ ಸಚಿವ ಸಂಪುಟದಲ್ಲಿ, ಅವ್ರದೇ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥವ್ರದ್ದು ಅಕ್ರಮವಾಗಿ ಜಮೀನುಗಳು ರೆಸಾರ್ಟ್ಗಳು ಕಟ್ಕೊಂಡಿದ್ದಾರೆ. ಕಬಿನಿಯಿಂದ ಪ್ರಾರಂಭ ಮಾಡಿದ್ರೆ ಬಿಳಿಗಿರಂಗನ ಬೆಟ್ಟದ ಮಲೆ ಮಹದೇಶ್ವರನ ಬೆಟ್ಟದ ವ್ಯಾಪ್ತಿಗಂಟ್ಲು ಅಕ್ರಮ ರೆಸಾರ್ಟ್ಗಳಿದಾವೆ. ಇದು ಈ ಸಚಿವರು ಕಣ್ಣು ಕಾಣ್ತಾ ಇಲ್ವಾ? ತಮಿಳ್ನಾಡಿನಿಂದ ಜಾನುವಾರುಗಳನ್ನ ತಂದು ಮೇಯಿಸಿ ಗೊಬ್ಬರ ತಗೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಆ ಗೊಬ್ಬರ ತಗೊಂಡು ಹೋಗ್ತಕ್ಕಂಥದ್ದು ಎಲ್ಲಿ? ಆಕಾಶದಲ್ಲಿ ಹೆಲಿಕಾಪ್ಟರ್ ತಗೊಂಡೋದ್ರ, ವಿಮಾನದಲ್ಲಿ ತಗೊಂಡು ಹೋಗ್ತಾರ? ತಗೊಂಡು ಹೋಗೋದಕ್ಕೆ ರಸ್ತೆನಲ್ಲಿ ನಿಮ್ಮದೇ ಬ್ಯಾರಿಕೇಡ್ ಇದೆ, ಚೆಕ್ ಪೋಸ್ಟ್ಗಳಿದಾವೆ. ಚೆಕ್ ಪೋಸ್ಟ್ಲೇನು ಕಳ್ಳೆಕಾಯಿ ತಿಂತಕ್ಕಂಥವ್ರಿಗೆ ನಿದ್ದೆ ಮಾಡ್ಲಿಕ್ಕೆ ಕೊಟ್ಟಿದ್ರೆ ವಸೂಲಿಗ, ಅಲ್ಲಿ ವಸೂಲಿ ಆಗದೆ ಇರೋದಕ್ಕೆ ಈ ರೀತಿ ಕಾರ್ಯಕ್ರಮ ಶುರು ಮಾಡಿದ್ದೀರಾ. ಟಿಂಬರ್ ಮಾಫಿಯಾ ಮಾಡ್ಲಿಕ್ಕೋಸ್ಕರವಾಗಿ, ಕಾಡನ್ನು ನಾಶ ಮಾಡ್ಲಿಕ್ಕೋಸ್ಕರವಾಗಿ, ಕಾಡು ಪ್ರಾಣಿಗಳನ್ನ ಕೊಂದು ಅಕ್ರಮವಾಗಿ ಸಾಗಾಣಿಕೆ ಮಾಡ್ಲಿಕ್ಕೋಸ್ಕರವಾಗಿ ಮಾಂಸದಂಧೆಗೆ, ಇವೆಲ್ಲ ವಿಚಾರ ಇಟ್ಕೊಂಡು ಅರಣ್ಯ ಸಚಿವರು ತಮಿಳುನಾಡಲ್ಲಿ ಎರಡು ವರ್ಷದಲ್ಲಿ ಆದೇ ಆದೇಶ ಆಗಿರ್ತಕ್ಕಂಥದ್ದನ್ನ ಇವತ್ತು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅರಣ್ಯ ಸಚಿವರು ಬದುಕಿರ್ಲಿಲ್ವ? ಎರಡು ವರ್ಷದಿಂದ ಜೀವಂತವಾಗಿರಲ್ವ ಸರ್ಕಾರ? ಎರಡು ವರ್ಷದಿಂದ ಯಾಕೆ ಇಂಪ್ಲಿಮೆಂಟ್ ಮಾಡಲಿಲ್ಲ? ಇವತ್ತು ಯಾಕೆ ಇಂಪ್ಲಿಮೆಂಟ್ ಮಾಡಕ್ ಹೋಗ್ತೀರಿ? ಆರ್ ಸಿ ಬಿಲಿ ತುಳಿದಾಕ ಸತ್ರು ಅಂತ ಹೇಳಿದ ತಕ್ಷಣ ಮೇಲಧಿಕಾರಿಗಳನ್ನೆಲ್ಲ, ಉನ್ನತಾಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀವಿ, ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿದ್ರಿ. ಯಾರೋ ಪುಟ್ಬೋಸಿ ಒಬ್ಬ ಡಿ ಸಿ ಎಫ್ನೀಗ ವರ್ಗಾವಣೆ ಮಾಡ್ಬಿಟ್ಟು ಅವನ್ನ ಸಸ್ಪೆಂಡ್ ಮಾಡ್ಬಿಟ್ರೆ ತೀರೋಯ್ತಾ? ನೀವೇ ಯಾಕೆ ರಾಜೀನಾಮೆ ಕೊಡಬಾರ್ದು? ಅರಣ್ಯ ಸಚಿವರು ಐದು ಹುಲಿಗಳ ಮಾರಣ ಹೋಮ ಆಯ್ತು ನನ್ನ ಇಲಾಖೆಯಲ್ಲಿ, ನಾನೇ ರಾಜೀನಾಮೆ ಕೊಡ್ತೀನಿ, ನೀವೇ ಕೊಂದಿರೋದು ಇದನ್ನ. ನಿಮ್ಮ ಇಲಾಖೆಗೆ ಹೊಂದಾಣಿಕೆ ಇಲ್ಲ, ಬೇಜವಾಬ್ದಾರಿತನ, ಜೊತೆಗೆ ನೌಕರರಿಗೆ ಸಂಬಳ ಕೊಡದೇ ಕಾರಣಕ್ಕೆ ಅವರು ಚಳುವಳಿ ನಿರತರಾದರು, ಅಲ್ಲಿ ಗಸ್ತು ಸರಿಯಾಗಿ ನಡೀಲಿಲ್ಲ. ಆವಾಗ ಇಂಥ ಅಕ್ರಮ ನಡೆತು. ಅಧಿಕಾರಿಗಳು ಬೆದರಿಸಿ ಎದುರಿಸಿ ರೈತರ ಮೇಲೆ ದಬ್ಬಾಳಿಕೆ.